ಪೇರೆಂಟ್ಸ್ಗೆ 5 ಸೂತ್ರ. ನಂಬರ್ 1, ಸುಮ್ಮನೆ ಅವ್ನು ನೋಡಿದಾಗೆಲ್ಲ ಓದು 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 ಅಂತ ಮುಖ ಸಿಂಟ್ರಿಸ್ಕೊಂಡಂಗೆಲ್ಲ ಮಾಡಬೇಡಿ. ಆರಾಮಾಗಿರಿ, ಆರಾಮಾಗಿರಿ. ಯಾವಾಗಲಾರು ಅಪರೂಪಕ್ಕೆ ಕೇಳಿ, ಓದ್ಬೇಕು ಕಣೋ, ಅರ್ಥ ಆಗ್ತಿದ್ಯಾ, ಒಳಗೆ ಹೋಗ್ರಿ, ಅವ್ನಿಗೇನೋ ಪ್ರಾಬ್ಲಮ್ ಇದೆ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ. ಈ ಮಗುಗೆ ಜ್ವರ ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರಿ, ತಲೆನೋವು ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರಿ, ಅವಳಿಗೇನೋ ಹುಷಾರಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರಿ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಅವಳಿಗೆ ಓದಿದ್ದು ಅರ್ಥ ಆಗ್ತಿಲ್ಲ, ನೆನಪಲ್ಲಿ ಉಳಿತಾ ಇಲ್ಲ, ಹೆಚ್ಚಿಗೆ ಹೊತ್ತು ಏಕಾಗ್ರತೆಯಿಂದ ಓದೋಕ್ಕಾಗ್ತಿಲ್ಲ, ವೇಗವ ಮುಂದಿನ ವರ್ಷ ಇಷ್ಟು ಬಂದ್ಬಿಡ್ತು. ಸೆಕೆಂಡ್ PUC ಸೈನ್ಸ್ಗೆ ಹೋದರೆ 10,000 ಪೇಜ್ ಓದಬೇಕು, ಸ್ಪೀಡ್ ರೀಡಿಂಗ್ ಗೊತ್ತಿಲ್ಲ, ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಇವತ್ತಿಗೂ, ಅವಳಿಗೆ ಸ್ಪೆಲ್ಲಿಂಗ್ ಬರಲ್ಲ, ಗ್ರಾಮರ್ ಅರ್ಥ ಆಗಿಲ್ಲ, ಅವಳಿಗೆ ಓದಿದ್ರೆ ಟೆನ್ಷನ್ ಆಗ್ತಾ ಇದೆ, ಪರೀಕ್ಷೆ ಇದ್ರೆ ಎಲ್ಲೋ ಬೇಕೋ. ನಾಗರಿಕ ಸಮಾಜ ಅಂತೀವಿ, ಸುಸಂಸ್ಕೃತ ಸಮಾಜ ಅಂತೀವಿ, ಇಷ್ಟು ಬೆಳೆದಿದ್ದೀವಿ ಅಂತೀರಿ. ಕೇಳಿಸ್ಕೊಳ್ಳಿ, ಇಡೀ ರಾಜ್ಯದಲ್ಲಿ ಬೆಂಗಳೂರಂತ ಬೆಂಗಳೂರಲ್ಲುವೆ ಅಧ್ಯಯನ ಮಾಡುವವರಿಗೆ, ಜ್ಞಾನಾರ್ಜನೆ ಮಾಡುವವರಿಗೆ ಒಂದು ಕೌನ್ಸಿಲಿಂಗ್ ಸೆಂಟ್ರ್ ಇಲ್ವಲ್ಲ ಸರ್? ಮಕ್ಕಳಿಗಾಗಿ 1.5 ಕೋಟಿ ಮಕ್ಕಳಿದ್ದಾರೆ. ಪೋಷಕರೇ, ದಯವಿಟ್ಟು ಓದು ಓದು ಅನ್ಬೇಡಿ. ಎರಡನೇದು, ನೀವು ಅಷ್ಟೇ ಗಂಡ ಹೆಂಡತಿ, ಅದೇನ್ರಿ ಮೊದಲು ನೀವು ನೆಟ್ಗಿರ್ರಿ, ಮಕ್ಕಳನ್ನ ಬಿಡ್ರಿ. ಅಮ್ಮ ತಾಯಂದ್ರ, ಆ ದರಿದ್ರ ಟಿವಿನ ಸಂಜೆ 6:30ರಿಂದ 8:30, ಮನೆಯೊಂದು 3 ಬಾಗಿಲು, ನೀವು ಆ ಮಗ 4ನೇ ಬಾಗಿಲಿಂದ ಓಡೋಗಿರ್ತಾನೆ, ಇವರು ಮನೆಯೊಂದು 3 ಬಾಗಿಲು. ಥೋ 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 ಥೋ. ಕನ್ನಡ ನಾಡಿನ ಮನೆಗಳು ಉದ್ಧಾರ ಆಗ್ಬೇಕಾದ್ರೆ 1.5 ಕೋಟಿ ಮನೆ ಇದೆಯಂತೆ. ಮನೆ ಉದ್ಧಾರ ಆಗ್ಬೇಕಾದ್ರೆ ಕೇಳಿಸ್ಕೊಳ್ಳಿ, 3 ಸೂತ್ರ ಹೇಳಿದ್ದೀನಿ ನಾನು ಇವತ್ತು ಎಲ್ಲಿ ಹೇಳ್ತಾ ಇದ್ದೀನಿ, ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ. ಮೊದಲನೇದು, ಸಂಜೆ 6:30ರಿಂದ 8:30 ಕನ್ನಡ ನಾಡಿನ ಮನೆಗಳಲ್ಲಿ ಟಿವಿಗಳು ಇರಬಾರ್ದು, ಎಲ್ಲರ ಮನೆಯೂ ದಿವ್ಯ ಮೌನ. ನೀವು ಯಾವತ್ತೋ BSc, BA, MA, SLC, PUC, PhD, engineering ಮಾಡಿದವರು ತಂದೆ ತಾಯಿ, ಆಮೇಲೆ ಓದೋದೇ ನಿಲ್ಲಿಸ್ಬಿಟ್ರಿ ಮದುವೆ ಆದಮೇಲೆ. ಎಲ್ಲರೂ ಪುಸ್ತಕ ಇಟ್ಕೋಬೇಕು. ಕನ್ನಡ ನಾಡಿನ ಎಲ್ಲರ ಮನೇಲೂ 6:30ರಿಂದ 8:30 ಪುಸ್ತಕ ಇಟ್ಕೋಬೇಕು. ಅವಾಗ ಅವನು ಇಟ್ಕೋತಾನೆ. ಎಲ್ಲರ ಮನೆಯೂ ಪುಸ್ತಕ ಇಟ್ಕೊಳ್ಳಿ. Roll number 1. Roll number 2, ಕೇಳಿಸ್ಕೊಳ್ಳಿ, ನೀವೆಲ್ಲ ಶ್ರೀಮಂತರಾಗಿದ್ದೀರಿ. ಒಳ್ಳೆ ಕರ್ನಾಟಕದ ರಾಜ್ಯ ಸರ್ಕಾರಿ ನೌಕರರ ಸಂಘ ಬಡ್ದಾಡಿ ಹೊಡೆದಾಡಿ ಒಳ್ಳೆ ಸಂಬಳ ಕೊಡಿಸ್ತಾ ಇದೆ. ದಯವಿಟ್ಟು 500 ರೂಪಾಯಿಗೋ 1000 ರೂಪಾಯಿಗೋ ದುಡ್ಡು ಕೊಟ್ಟು ಪುಸ್ತಕ ತಗೊಂಬನ್ನಿ ಮನೆಗೆ. ಪುಸ್ತಕವನ್ನು ಮನೇಲಿ ಹಾಲ್ನಲ್ಲಿಡಿ, ಮಗನ ಎದುರಿಗೆ ದುಡ್ಡು ಎಣಿಸ್ಬೇಡಿ, ಬಿಸ್ನೆಸ್ ಹೇಳ್ಬೇಡಿ, ನಿಮ್ಮ ನೋವು ಹೇಳ್ಬೇಡಿ, ಮಗನೆದುರಿಗೆ ಸರಸ್ವತಿಯ ಮಾತಾಡಿ, ಪುಸ್ತಕ ತಗೊಂಬಂದಿಡಿ ಕಪಾಟಿನಲ್ಲಿ. ಎರಡನೇ ಸೂತ್ರ. ಮೂರನೇ ಸೂತ್ರ, ರಾತ್ರಿ ಎಲ್ಲರೂ ಕೇಳಿಸ್ಕೊಳ್ಳಿ, ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡಿ. ದರಿದ್ರ ಟಿವಿ, ದರಿದ್ರ ಮೊಬೈಲನ್ನು ಬಿಸಾಕಿ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳಿ. ಬೆಳಗಿಂದ ನಿಮಗೆ ಏನೇನಾಯಿತು, ಅವನ ಶಾಲೆಯಲ್ಲಿ ಏನಾಯಿತು, ಇವ್ರ ಆಫೀಸಲ್ಲಿ ಏನಾಯಿತು, ಇವಳ ಆಫೀಸಲ್ಲಿ ಏನಾಯಿತು, ಅಪ್ಪಂಗೆ ಏನಾಯಿತು ಮನೇಲಿದ್ದಾಗ, ಎಲ್ಲರೂ ನಿಮ್ಮ ನಿಮ್ಮ ವಿಚಾರ ಮಾತಾಡಿ. ಸಿದ್ದರಾಮಯ್ಯನವ್ರ ವಿಚಾರ ನೀವು ಯಾಕ್ರಿ ಮಾತಾಡ್ತೀರಿ?
ಅಲ್ಲಿ ಯಾರೋ MLA dance ಮಾಡಿದ್ದನ್ನು ತಗೊಂಡು ನೀವೇನ್ರಿ ಮಾಡ್ತೀರಿ? ನಮಗೂ ಅವ್ರಿಗೂ ಏನ್ರಿ ಸಂಬಂಧ? ಅಲ್ಲೇನ್ರಿ? ನಿಮಗೆ ಸಂಬಂಧ ಇರೋದು ಗಂಡ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಮನೆ, ಕುಟುಂಬ ನೋಡ್ಕೊಳ್ರಿ, ಕುಟುಂಬ ಬೆಳೆಸ್ರಿ. ನೆಕ್ಸ್ಟು ದಯವಿಟ್ಟು ಸುಮ್ಮನೆ ಒಳ್ಳೆ ಸತ್ತಂಗೆ ಸೋತಂಗೆ ಇವಳನ್ನು ಮದುವೆ ಆಗ್ಬಿಟ್ಟೆ ಸರ್, ಏನು ಮಾಡ್ತೀರಿ ನನ್ನ ಜೀವನ? ಅವಳು ಹಂಗೆ ಹೇಳ್ತಾಳೆ. ತೋ ತೋ ನಗ್ರಿ, ನಗ್ತಾ ಇರ್ರಿ. ಗಂಡ ಹೆಂಡ್ತಿ, ಹೆಂಡ್ತಿ ಗಂಡ, ದಯವಿಟ್ಟು ಪ್ರಶಂಸೆ ಮಾಡ್ರಿ. ಉಪ್ಪಿಟ್ಟು ಬಾಯಿಗೆ ಹಾಕೊಂಡ್ರೆ ಚೆನ್ನಾಗಿಲ್ಲ, ಉಪ್ಪು ಇಟ್ಟು ಉಪ್ಪಿಟ್ಟು, ಉಪ್ಪು ಜಾಸ್ತಿನೇ ನಿಮ್ಮ ಮೂತಿಗೆ, ಇದಕ್ಕಿಂತ ಜಾಸ್ತಿ ಉಪ್ಪು ಹಾಕಿದ್ರೆ ಸರಿ ಹೋಗಲ್ಲ, ಹಾಕಿರ್ತಾಳೆ. ನೀವೇನು ಮಾಡಬೇಕು? ತಿಂದರೆ ಉಪ್ಪು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ. 25 ವರ್ಷ ಆಯಿತು, I love you ಹೇಳ್ಬೇಕಲ್ಲ. I love you ಹೆಂಗೆ ಹೇಳೋದು ಹೆಂಡ್ತಿಗೆ 25 ವರ್ಷ ಆದಮೇಲೆ? ನಾನು ನೋಡಿ 36 ವರ್ಷದಿಂದ ಒಬ್ಬಳೇ ಹೆಂಡ್ತಿ ಜೊತೆ ಇದ್ದೀನಿ, ದೊಡ್ಡ ಮನುಷ್ಯ ನಾನು. ಇವತ್ತಿಗೂ I love you ಹೇಳ್ತೀನಿ. ಹೇಗೆ ಹೇಳ್ತೀನಿ ಗೊತ್ತಾ? ಉಪ್ಪಿಟ್ಟು ಬಾಯಿಗೆ ಹೇಳ್ತೀನಿಲ್ಲ, ಚೆನ್ನಾಗಿರಲ್ಲ. ಹೆಂಗೆ ಹೇಳ್ತೀನಿ ಗೊತ್ತಾ? ಮೊನ್ನೆ ಮಾಡಿದ್ದೆಲ್ಲ ಅದಕ್ಕಿಂತ ಇದು ಡಿಫ್ರೆಂಟಾಗಿದೆ ಅಂತೀನಿ. ಡಿಫ್ರೆಂಟಾಗಿ, ಡಿಫ್ರೆಂಟ್ ಅಂದರೆ ಚೆನ್ನೂ ಆಗ್ಬೋದು, ಚೆನ್ನಾಗಿಲ್ಲ. ಅವಳು ಸೀರೆ ಉಟ್ಕೊಂಡ್ ಬರ್ತಾಳೆ ಮದುವೆ ಮನೆಗೆ ಹೋಗಕ್ಕೆ, ಏನು ಲೇಟ್ ಮಾಡ್ತೀನಿ ಅಂತೀನಿ ಯಾವಾಗಲೂ ಹಿಂಗೆ. ಅಲ್ರಿ, ಎಂಥ ಸುಂದ್ರಿ ರೀ, ಇವತ್ತೇನೋ ಅಮ್ಮವ್ರು ಭಾಳ ಬೇರೆ ಥರ ಕಾಣಿಸ್ತಾ ಇದ್ದೀರಿ, ಹೇಳ್ರಿ ಒಂದು ಡೈಲಾಗು, ಒಂದು ಡೈಲಾಗ್ ಹೇಳ್ರಿ. ಏನ್ರಿ ಮನೆಯೆಲ್ಲ ದಿವ್ಯ ಮೌನ. ಇವನು ದೆವ್ವದಂಗೆ ಹೋಗ್ತಾನೆ, ಅವಳು ಭೂತದಂಗೆ ಹೋಗ್ತಾಳೆ. ದೆವ್ವ ಭೂತಗಳ ಸಮಾಗಮ, ಅದ್ಭುತ ದಾಂಪತ್ಯ ಸಾಂಗತ್ಯ. ಥೋ, ನಿಮಗೆ ಗೊತ್ತಾ, 70ರ ದಶಕದಲ್ಲಿ ಹೇಳ್ತಾ ಇದ್ವಿ, ಯುರೋಪು ಅಮೆರಿಕದಲ್ಲಿ ನ್ಯೂಯಾರ್ಕಲ್ಲಿ ಜಾಸ್ತಿ ಡೈವರ್ಸ್ ಅಂತ. ಕೇಳಿಸ್ಕೊಳ್ಳಿ, ಪ್ರಪಂಚದ 5 ಡೈವರ್ಸಿಟಿಗಳ ಟಾಪ್ನಲ್ಲಿ ಬೆಂಗಳೂರು ಒಂದು. ಇವತ್ತು ನಾಚಿಕೆ ಆಗ್ಬೇಕು ನಮಗೆ. ಒಬ್ಬ ಹೆಂಡತಿ ಜೊತೆ ಇರೋಕ್ಕಾಗಲ್ವ ನಮಗೆ? ಒಬ್ಬ ಗಂಡನ ಜೊತೆ ಇರೋಕ್ಕಾಗಲ್ವ ನಮಗೆ? ಏನಾರ ಮಾಡ್ಕೊಳ್ಳಿ, ನನಗೇನಾಗಬೇಕು. ನಗ್ತಾ ಇರ್ರಿ, ಚಿಕ್ಕ ಟೈಮ್ ರೀ. ಪಾಪ ಪುನೀತ್ ರಾಜ್ಕುಮಾರ್ ನೋಡಿ, ಅಪ್ಪು ಹಂಗೆ ಬಿದ್ದೋಗ್ಬಿಟ್ಟ. ಎಲ್ಲರೂ ಹೋಗದೆ. ಮೊನ್ನೆ ನಮ್ಮ ಚಿಕ್ಕಪ್ಪ ಚೆನ್ನಾಗೇ ಇದ್ರು, ಹಿಂಗೆ ವಾಲಿದ್ರು, ಹಂಗೆ ವಾಲ್ಕಂಡೇ ಬಿಟ್ರು. ಅಲ್ಲೇನ್ರಿ? ದಯವಿಟ್ಟು ಎಷ್ಟು ದಿನ ಬಂದದ್ದು ಆಕಸ್ಮಿಕ, ಹೋಗುವುದು ಅನಿವಾರ್ಯ. ಮಧ್ಯದಲ್ಲಿ ನನ್ನ ಟೈಮ್ ಮುಗೀತು, ಇನ್ನು 3 ನಿಮಿಷ ಇದೆ, ಕೇಳಿಸ್ಕೊಳ್ಳಿ, ನಗ್ತಾ ಇರಿ. ಸ್ಮೈಲ್ ಅಂತ ಇಂಗ್ಲೀಷಲ್ಲಿ ಕೇಳಿಸ್ಕೊಳ್ಳಿ, acronym sell more incurring less expenditure. ಕಮ್ಮಿ ಖರ್ಚಲ್ಲಿ ಜಾಸ್ತಿ ಮಾರಬಹುದಾದರೆ ಅದು ನಗುವಿನಿಂದ ಮಾತ್ರ. ಡಿ.ವಿ. ಗುಂಡಪ್ಪನವ್ರು ಭಾಳ ಚೆನ್ನಾಗಿ ಹೇಳ್ತಾರೆ, ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗಿಸಿ ನಗುತ್ತ ನಗುವ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳ ಮಂಕುತಿಮ್ಮ. ನಗ್ತಾ ಇರಬೇಕು, ಖುಷಿಯಾಗಿರಿ. ಏನು ಮಾಡ್ತೀರಿ? ನಮ್ಮ ಮುಖಕ್ಕೆ ಇವಳು ಸಿಕ್ಕಿದ್ದೆ ದೊಡ್ಡದು, ಅವಳ ಮುಖಕ್ಕೆ ನಾವು ಸಿಕ್ಕಿದ್ದೆ ದೊಡ್ಡದು. ನಾವು ನಾವು ಸಮಾಧಾನ ಮಾಡ್ಕೋಬೇಕು. ಇಲ್ಲಿ ಯಾರೂ ಪೂರ್ಣರಲ್ಲ. ಎರಡು ಅಪೂರ್ಣಗಳು ಸೇರಿ ಗಂಡು ಹೆಣ್ಣು, ಎರಡು ಅಪೂರ್ಣಗಳು ಸೇರಿ ಪೂರ್ಣವಾಗುವತ್ತ ನಡೆಯುವ ಈ ದಾರಿಯನ್ನು ದಾಂಪತ್ಯ ಎಂದು ಕರೆಯುತ್ತಾರೆ.
ಪೂರ್ಣಾತ್ ಪೂರ್ಣಮಿದಂ ಪೂರ್ಣಮಾದಾಯ ಪೂರ್ಣಮಸ್ಯ ಪೂರ್ಣ. ಪೂರ್ಣತೆಯೇ ಬಹಳ ಶ್ರೇಷ್ಠ. ಮಕ್ಕಳೇ, ನೀವು ಈ ಅಪ್ಪ ಅಮ್ಮ ಜಗಳ ಆಡ್ತಾರೆ, ಕೆಟ್ಟ ಕೆಟ್ಟ ಪದ ಬಳಸ್ತಾರೆ ಅಲ್ರಿ, ಮಕ್ಕಳದ್ರಿಗೆ ಜಗಳ ಆಡ್ತೀರಲ್ರಿ, ಏನ್ರಿ ನಿಮ್ಮದು? ನೀವು ಜಗಳ ಆಡ್ಬೇಕೇನ್ರಿ? ಚಾಕು ಚೈನ್ ಉಪಯೋಗಿಸ್ಬೇಕೇನ್ರಿ? ವಾರಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡ್ರಿ. ಶನಿವಾರ 4ರಿಂದ 5 ರೂಮ್ ಒಳಗಡೆ ಹೋಗ್ರಿ, ಚಾಕು ಚೈನು ಚೂರಿ ಅದೇನೇನು ಮಾಡಬೇಕು ಎಲ್ಲ ಮಾಡ್ರಿ, ಬಾಗಿಲು ತೆಗಿರಿ, ಕೈ ಕೈ ಹಿಡ್ಕೊಂಡು ಹೊರಗೆ ಬರ್ರಿ. ಮಕ್ಕಳದ್ರಿಗೆ ಏನ್ರಿ ನಿಮ್ಮದು? ಛೇ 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 ಛೇ. ದಯವಿಟ್ಟು ಆದರ್ಶಪ್ರಾಯ. ಈ ಅಪ್ಪಂದ್ರಿದಾರಲ್ಲ ಮಜಾ, ನೀನು ಅಬ್ದುಲ್ ಕಲಾಂ ಥರ ಆಗಬೇಕು, ನೀನು ರಾಜ್ಕುಮಾರ್ ಥರ ಆಗಬೇಕು, ನೀನು ಮೋದಿ ಥರ ಆಗಬೇಕು, ನೀನು ಎಡಿಸನ್ ಥರ ಆಗಬೇಕು, ನೀನು ನ್ಯೂಟನ್ ಥರ ಆಗಬೇಕು ರೀ. ಇವ್ರನ್ನೆಲ್ಲ ನೋಡಿದಾರೇನ್ರಿ ಅವರು? ನೋಡಿಲ್ದೇ ಇದ್ದವ್ರ ಕತೆ ಹೇಳ್ತಾರೆ. ಅವ್ರು ನೋಡ್ತಾ ಇರೋದು ಯಾರನ್ರಿ? ನನ್ನನ್ನು. ನಾನೇನು ಹೇಳಬೇಕು? ನನ್ನ ಥರ ಆಗೋ ಅನ್ಬೇಕು. ಯಾರಪ್ಪನಂಗೆಲ್ಲ ಅಪ್ಪ ಏನು ಹೇಳ್ತಾನೆ ಗೊತ್ತಾ? ನನ್ನ ಥರ ಮಾತ್ರ ಬೇಡ ಅಂತಾನೆ. ಮಜಾ, ನನ್ನ ಥರ ಮಾತ್ರ ಬೇಡ ಅಂತ. ಕೇಳಿಸ್ಕೊಳ್ಳಿ, ಎಲ್ಲ ಸರಿಯಾಗಿ ಕೂತ್ಕೊಳ್ಳಿ. ಒಂದು 10 ಸೆಕೆಂಡಿನ ಒಂದು ಆಟ ಆಡಿಸ್ತೀನಿ, ಸರಿಯಾಗಿ ಕೂತ್ಕೊಳ್ಳಿ. ಎಲ್ಲ ಸಿಟ್ ಸ್ಟ್ರೈಟ್. ಎಲ್ಲರೂ ಆಡಬೇಕು, ಮಕ್ಕಳು ಆಡಬೇಕು. ರೂಲ್ಸ್ ಕೇಳ್ಕೊಳ್ಳಿ, ರೂಲ್ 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 ಇನ್ಸ್ಟ್ರಕ್ಷನ್. ನಾನು ಹೇಳಿದ ಹಾಗೆ ಮಾಡಬೇಕು, ನಾನು ಹೇಳಿದ ಹಾಗೆ ಮಾಡಬೇಕು. Do what I say. Start. ಎಲ್ಲ ಮಾಡಬೇಕು, ಕೇಳಿಸ್ಕೊಳ್ಳಿ. Start. Do what I say. Start. ಎಲ್ಲರೂ ನಿಮ್ಮ ಬಲಗೈಯನ್ನು ಮುಂದೆ ತನ್ನಿ. ಫೋಟೋ ಅಲ್ಲಿ ನೋಡ್ರಿ, ಫೋಟೋ ಅಲ್ಲಿ ನೋಡ್ರಿ. ಕೈ ಹಾಕಿ, ಕೈಯನ್ನು ಮೇಲೆ ತನ್ನಿ, ಹಾಗೆ ಮೇಲೆ ತೊಗೊಂಡೋಗಿ ಎಲ್ಲ ಬೆರಳು ಕ್ಲೋಸ್ ಮಾಡಿ, ತೋರ್ ಬೆರಳು ಓಪನ್ ಮಾಡಿ, ಕ್ಲಾಕ್ ವೈಸ್ ತಿರುಗಿಸಿ, ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ, ಎಲ್ಲ ಬೆರಳು ಓಪನ್ ಮಾಡಿ, ಮುಂದೆ ತನ್ನಿ, ಹಾಗೆ ಮೇಲೆ ತೊಗೊಂಡೋಗಿ, ಎಲ್ಲ ಬೆರಳು ಕ್ಲೋಸ್ ಮಾಡಿ, ತೋರ್ ಬೆರಳು ಓಪನ್ ಮಾಡಿ, ಕ್ಲಾಕ್ ವೈಸ್ ತಿರುಗಿಸಿ, ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ, ನಿಲ್ಸಿರಿ, ಹಾಗೆ ಹಾಗೆ ನಿಲ್ಸಿರಿ ತೋರ್ ಬೆರಳನ್ನ. ಕೇಳಿಸ್ಕೊಳ್ಳಿ, ರಪ್ಪಂತ ಫಾಸ್ಟಾಗಿ ಈ ತೋರ್ ಬೆರಳಿನ ತುದಿಯನ್ನು ನಿಮ್ಮ ಕೆನ್ನೆ ಮೇಲೆ ಇಟ್ಕೊಳ್ಳಿ. ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ. ಚಿನ್ನ ಒಂದು ನಿಮಿಷ ಇರಿ. ಮುಗೀತು, ಆಟ ಮುಗೀತು. 3 ಥರ ಜನ ಇದ್ರಿ. 80% ಜನ ನಾನು ಗದ್ದದಲ್ಲಿ ಇಟ್ಕೊಂಡೆ ಅಂತ ಅವರು ಗದ್ದದಲ್ಲಿ ಇಟ್ಕೊಂಡ್ರು. 10% ಜನ ನಾನು ಕೆನ್ನೆ ಮೇಲೆ ಇಟ್ಕೊಂಡಿದ್ದಕ್ಕೆ 10% ಜನ. ಇನ್ನೂ 10% ಜನ ಇದ್ರಲ್ಲ, ಇವನು ಕೆನ್ನೆ ಅಂದ್ಬಿಟ್ಟು ಗದ್ದೆ ಇಟ್ಕೊಂಡ ಅಂತ ಒದ್ದಾಡ್ತಾ ಇದ್ದಾರೆ ಎಲ್ಲಿ ಇಟ್ಕೊಳ್ಳೋದು ಅಂತ. ಹಲೋ, ಆಟ ಮುಗೀತು. ಗುರುಗಳೇ, ಇನ್ಸ್ಟ್ರಕ್ಷನ್ ಏನು? ಇನ್ಸ್ಟ್ರಕ್ಷನ್ ಏನು? ಹೇಳಿದ ಹಾಗೆ ಮಾಡಿ. ಕೇಳಿಸ್ಕೊಳ್ಳಿ ನನ್ನ ಕೊನೆಯ ಮಾತು. ಈ ಪ್ರಪಂಚದಲ್ಲಿ ಹೇಳಿದ ಹಾಗೆ ಯಾರೂ ಮಾಡುವುದಿಲ್ಲ, ಮಾಡಿದ ಹಾಗೆಯೇ ಮಾಡುವುದು. ನೀವು ಮಾಡಿ, ಅವರು ಮಾಡುತ್ತಾರೆ.